ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದ್ದು, ರಾಜ್ಯ ಸರ್ಕಾರ ಕೂಡಲೇ ಇತ್ತ ಗಮನಹರಿಸಬೇಕು ಎಂದು ಕನ್ನಡ ಚಳವಳಿ ವಾಟಾಳ್ ಪಕ್ಷದ ಮುಖಂಡ ವಾಟಾಳ್ ನಾಗರಾಜ್ ಆಗ್ರಹಿಸಿದ್ದಾರೆ. ಮೈಸೂರಿನ ಹಾರ್ಡಿಂಗ್ ವೃತ್ತದಲ್ಲಿ ಖಾಲಿ ಬಿಂದಿಗೆಗಳನ್ನು ಪ್ರದರ್ಶಿಸಿ ನೀರಿನ ಸಮಸ್ಯೆ ವಿರುದ್ಧ ಪ್ರತಿಭಟನೆ ನಡೆಸಿದರು.
ಕನ್ನಡ ಹೋರಾಟಗಾರರ ವಾಟಾಳ್ ನಾಗರಾಜ್ ನೇತೃತ್ವದ ಹೋರಾಟಕ್ಕೆ, ವೈಜ್ಞಾನಿಕ ಸುಪ್ರೀಂ ಕೋರ್ಟ್ ತೀರ್ಪಿಗೆ, ನಮಗೆ ಕುಡಿಯಲು ನೀರಿಲ್ಲದ ತಮಿಳುನಾಡಿಗೆ ನೀರು ಬಿಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ನೀರು ಬಿಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ?
ಸುಪ್ರೀಂ ಕೋರ್ಟ್ನಲ್ಲಿ
ಬಳಿಕ ವಾಟಾಳ್ ನಾಗರಾಜ್, ನೀರಿನ ಸಮಸ್ಯೆಗೆ ರಾಜ್ಯ ಸರ್ಕಾರವೇ ಹೊಣೆ. ಕಾವೇರಿ ನ್ಯಾಯಾಧೀಕರಣ, ನೀರು ನಿರ್ವಹಣಾ ಸಮಿತಿಗಳು ಪದೇ ಪದೇ ತಮಿಳುನಾಡಿಗೆ ನೀರು ಬಿಡುವಂತೆ ತೀರ್ಪು ನೀಡಿವೆ.
ನಮ್ಗೆ ಅನ್ಯಾಯ ಆಯ್ತು, ಅವರಿಂದ ನಮ್ಮ ಬೆಳೆ ನಷ್ಟ ಆಯ್ತು, ಅವರಿಂದ ಕುಡಿಯೋಕ್ ನೀರಿಲ್ಲ.
ಸರ್ಕಾರ ಅದನ್ನು ಅನುಸರಿಸದಿಂದಾಗಿ ನಮ್ಮ ಜಲಾಶಯಗಳು ಬರಿದಾಗಿವೆ ಎಂದು ಆರೋಪಿಸಿದರು.
ಇದು ಪ್ರಾಧಿಕಾರ ಮತ್ತು ನಿರ್ವಹಣಾ ಸಮಿತಿಯವರು ಈ ಕೆಲಸವನ್ನ ಮಾಡಿ ತಮಿಳುನಾಡಿಗೆ ಆರಾಮಾಗಿ ನೀರು ಬಿಟ್ಟರು. ತಮಿಳುನಾಡಿನವರು ಬಹಳ ಗಂಭೀರವಾಗಿದ್ದಾರೆ, ಅವ್ರಿಗೇನು ತೊಂದರೆ ಇಲ್ಲ, ಅವ್ರ ಬೆಳೆ ಚೆನ್ನಾಗಾಯ್ತು, ಅವರ ಡ್ಯಾಮ್ಗಳು ನೀರಿದೆ, ನಮ್ಮದು ಕೆಟ್ಟೋಗಿದೆ. ಇದು ನಾವು ರಾಜ್ಯಾದ್ಯಂತ ನೀರು ನೀರು ಚಳುವಳಿಯನ್ನ ಮಾಡ್ತೇವೆ. ಕನ್ನಡ ಚಳವಳಿ ಪಕ್ಷ ಸುಮಾರು ಹತ್ತನೇ ತಾರೀಕು ನಂತರ ಬೆಂಗಳೂರಿನ ಎಲ್ಲ ಕಡೆ ನೀರಿಗಾಗಿ ಹೋರಾಟ. ಇದು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ.